ಹೆಸರಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಟ್ಟು ಹನ್ನೆರಡು ಮಂದಿ ಸದಸ್ಯರಿದ್ದು, ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನದ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಎಂಬಿ ಕೃಷ್ಣಮೂರ್ತಿ ಅಧ್ಯಕ್ಷರಾಗಿ, ಎಚ್ ಸಿ ರತ್ನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು.
ಇವತ್ತಿನ ದಿವಸ ಹೆಸರಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಇವತ್ತು ನಾವೇನು ಇದ್ದೀವಿ, ಹನ್ನೆರಡು ಜನ ಡೈರೆಕ್ಟರ್ ಕೂಡ ಇವತ್ತಿನ ಒಂದು ಸಭೆಗೆ ಭಾಗವಹಿಸಿ, ಸೊ ಕೃಷ್ಣಮೂರ್ತಿಯವರು ಮತ್ತು ನಮ್ಮ ರತ್ನಾಕ್ ಅವರು ಇಬ್ಬರು ಕೂಡ ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಕೃಷ್ಣಮೂರ್ತಿಯವರು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ರತ್ನಾಕ್ ಅವರು ಆಯ್ಕೆಯಾಗಿದ್ದಾರೆ. ಸೊ ಈ ಎಲ್ಲ ನಿರ್ದೇಶಕರ ಆಯ್ಕೆಗೆ ಸನ್ಮಾನ್ಯ ಯಲಹಂಕ ಕ್ಷೇತ್ರ ಜನಪ್ರಿಯ ಶಾಸಕರಾದಂಥ ವಿಶ್ವನಾಥ್ ಅವರು, ಈ ಭಾಗದ ಎಲ್ಲ ರೈತರು ಮತ್ತು ಎಲ್ಲ ಕಾರ್ಯಕರ್ತರ ಶ್ರಮದ ಪ್ರತಿಫಲವಾಗಿ ಈ ಹನ್ನೆರಡು ಜನ ನಮ್ಮ ನಿರ್ದೇಶಕರ ಆಯ್ಕೆಯಾಗಿ ಈ ಒಂದು ಹೆಸರಘಟ್ಟ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಲು, ಸೊ ಹಿಂದೆ ಕೂಡ ನಮ್ಮ ಎಚ್ ಡಿ ಕೃಷ್ಣಪ್ಪನವರು ಅಧ್ಯಕ್ಷರಾಗಿ ಅವರು ಕೂಡ ಕೆಲಸವನ್ನು ಮಾಡಿ ಈಗ ನೂತನವಾಗಿ ನಮ್ಮ ಕೃಷ್ಣಮೂರ್ತಣ್ಣವರು ಅಧ್ಯಕ್ಷರಾಗಿದ್ದಾರೆ. ಅವರು ಮತ್ತು ಉಪಾಧ್ಯಕ್ಷರಾದಂಥ ಇನ್ನೊಬ್ಬರು ಅನ್ಸೂಯಮ್ಮನವರು ಮತ್ತು ಈಗ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ರತ್ನಾಕ್ ಅವರು, ಸೊ ನಾವೆಲ್ಲರೂ ಒಟ್ಟುಗೂಡಿ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ರೈತರಿಗೆ ಏನು ಸಾಲಗಳು ಸಿಗಬೇಕು ಸರಿಯಾದ ಸಮಯದಲ್ಲಿ, ಸರಿ ಸಹಕಾರ ಸಂಘಗಳ ಅಧಿನಿಯಮಗಳಿಗೆ ಒಳಪಟ್ಟು ಆ ರೀತಿಯಲ್ಲಿ ನಾವು ಅವ್ರಿಗೆ ಏನೇನು ಬೇಕು ಅನುಕೂಲ ಮಾಡ್ಕೊಂಡು ಕೊಡೋವಂಥದ್ದು, ಮತ್ತು ಇನ್ನೂ ಹೊಸದಾಗಿ ಏನು ಶೇರ್ಗಳಾಗಬೇಕು ಮತ್ತು ಡೆಪಾಸಿಟ್ ಮಾಡೋವಂಥವ್ರನ್ನು ಕೂಡ ಎಲ್ಲರನ್ನೂ ಕೂಡ ಈ ಒಂದು ಸೊಸೈಟಿಗೆ ಆಕರ್ಷಣೆ ಮಾಡಿ ಇಲ್ಲಿನ ಒಂದು ಸೊಸೈಟಿನ ಅಭಿವೃದ್ಧಿಪಡಿಸಲು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸಹಕಾರದೊಂದಿಗೆ ಮತ್ತು ಮಾನ್ಯ ಶಾಸಕರ ಸಲಹೆ ಸೂಚನೆ ಮೇರೆಗೆ ನಮ್ಮೆಲ್ಲ ಸದಸ್ಯರ ಸೂಚನೆ ಮೇರೆಗೆ ನಾವು ಇನ್ನೂ ಕೂಡ ಈ ಒಂದು ಹೆಸರಘಟ್ಟ ಪತ್ತಿನ ಸಹಕಾರ ಸಂಘವನ್ನು ಹೆಚ್ಚಿನ ರೀತಿ ರೈತರಿಗೆ ಅನುಕೂಲ ಆಗೋ ದೃಷ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಕೃಷ್ಣಮೂರ್ತಣ್ಣವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದೇ ವೇಳೆ ನೂತನ ಅಧ್ಯಕ್ಷ ಎಂಬಿ ಕೃಷ್ಣಮೂರ್ತಿ ಮಾತನಾಡಿ, ಸಂಘದ ಎಲ್ಲ ಸದಸ್ಯರು ಬೆಂಬಲದೊಂದಿಗೆ ಅಧ್ಯಕ್ಷನಾಗಿ ಆಯ್ಕೆಯಾಗಿರುವುದು ಸಂತೋಷ ಉಂಟು ಮಾಡಿದೆ. ನನಗೆ ಈ ಸ್ಥಾನ ದೊರೆಯುವಲ್ಲಿ ಶಾಸಕ ಎಸ್ಆರ್ ವಿಶ್ವನಾಥ್, ವಾಣಿಶ್ರೀ ವಿಶ್ವನಾಥ್, ಅಲೋಕ್ ವಿಶ್ವನಾಥ್ ಅವರು ನೀಡಿರುವ ಸಹಕಾರ ಮತ್ತು ಬೆಂಬಲಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಅಂತೆಯೇ ತಮ್ಮ ಅಮೂಲ್ಯ ಬೆಂಬಲ ನೀಡಿ ಸಹಕರಿಸಿರುವ ಎಲ್ಲ ಸದಸ್ಯರಿಗೂ ಈ ಸಂದರ್ಭದಲ್ಲಿ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
ಪ್ರಾಥಮಿಕ ಕೃಷಿ ಸಹಕಾರ ಪತ್ತಿನ ಸಂಘದ ನಿರ್ದೇಶಕರಾಗಿ ಈಗ ಆಯ್ಕೆಯಾಗಿದ್ದೀರಿ. ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರ ಒಂದು ನೇತೃತ್ವದಲ್ಲಿ ಒಂದು ತಂಡನ ರಚನೆ ಮಾಡಿದರು. ಆ ತಂಡ ಎಲ್ಲ ಹನ್ನೆರಡು ಜನನೂ ಗೆದ್ದು ನಾವು ಆಯ್ಕೆಯಾಗಿ ಬಂದಿದ್ದೀರಿ. ಇವತ್ತು ಅಷ್ಟೇ ಅವರ ಅವರು ಕೈಗೊಂಡಿರೋ ಜನಪ್ರಿಯ ಕಾರ್ಯಕ್ರಮಗಳಿಂದ ಜನ ನಮ್ಮನ್ನು ಗುರುತಿಸಿ ಪ್ರತಿ ಭಾಗದ ಮುಖಂಡರುಗಳನ್ನು, ಲೀಡ್ರುಗಳನ್ನು, ನಮ್ಮ ಜಯಣ್ಣ ಆಗಿರ್ಬೋದು, ಸತೀಶ್ ಅಣ್ಣ ಆಗಿರ್ಬೋದು, ರಾಜಣ್ಣ ಆಗಿರ್ಬೋದು, ವೆಂಕಟೇಶ್ ಅಣ್ಣ ಆಗಿರ್ಬೋದು, ಎಲ್ಲರೂ ಪ್ರತಿಯೊಬ್ಬರ ಮುಖಂಡರು ನೇತೃತ್ವದಲ್ಲಿ ಎಲೆಕ್ಷನ್ನು ನಡೀತು. ಎಲ್ಲ ಭಾಗದ ಮುಖಂಡರು ಮತ್ತು ನಮ್ಮ ಸದಸ್ಯರು ಅಂದರೆ ರೈತ ಬಾಂಧವರು ಅವರು ಸಹ ಒಂದು ಪ್ರೀತಿ ತೋರಿಸಿ ನಮ್ಮನ್ನೆಲ್ಲ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇವತ್ತೇನು ಇವತ್ತು ನಂಜುಂಡಣ್ಣ ಅಶ್ವಥ್ ಏನು ಹೇಳಿದ್ರೋ ಅದರ ಅನುಗುಣವಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಯಾವುದೇ ಒಂದು ನಿರ್ವಂಚನೆ ಇಲ್ಲದೆ ನಡೆಸ್ಕೊಂಡು ಹೋಗ್ತೀರಿ. ಯಾವುದೇ ಒಂದು ಸಲಹೆ ಸೂಚನೆಗಳೂ ನಮ್ಮ ರೈತರು ಬಾಂಧವರು ಕೊಡ್ಬೋದು, ಕೊಟ್ಟರು ಅದನ್ನು ಪರಿಗಣಿಸಿ ಮುಂದೆ ಇನ್ನೂ ಉತ್ತಮವಾದ ಸ್ಥಿತಿಯಲ್ಲಿ ನಾವು ಹೋಗ್ತೀರಿ. ಈಗ ಎರಡನೇ ಸ ಎರಡನೇ ಬಾರಿ ನಮ್ಮನ್ನು ಜನ ಆಯ್ಕೆ ಮಾಡಿರೋದು, ಮೊದಲನೇ ಬಾರಿ ಆಯ್ಕೆಯಾಗಿದ್ದೀರಿ ಮತ್ತು ಈಗ ಎರಡನೇ ಬಾರಿ ಆಯ್ಕೆ ಮಾಡಿ ಎಲ್ಲರ ನಮ್ಮ ಹನ್ನೆರಡು ಜನ ನಿರ್ದೇಶಕರುಗಳು ಒಟ್ಟಾಗಿ ಸೇರಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಉಪಾಧ್ಯಕ್ಷರಾಗಿ ರತ್ನ ರಾಮಕೃಷ್ಣ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲ ಇನ್ನೊಂದು ಮತ್ತೊಮ್ಮೆ ಎಲ್ಲ ನಮ್ಮ ಹನ್ನೆರಡು ಜನ ನಿರ್ದೇಶಕರುಗಳನ್ನು ನಮಸ್ಕರಿಸ್ತಾ ನನ್ನ ಮಾತನ್ನು.
ಇದೇ ಸಂದರ್ಭದಲ್ಲಿ bjp ಮುಖಂಡರಾದ ದಿಬ್ಬೂರು ಜಯಣ್ಣ, ಎಸ್ಎನ್ ರಾಜಣ್ಣ, ಸತೀಶ್ ಕಡತನಮಲೆ, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಮರಾವತಮ್ಮ, ಮುಖಂಡರಾದ ಪಿಕೆ ರಾಜಣ್ಣ, ವಸಂತ್ ಅರೆಕೆರೆ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ವರದಿ ಹನುಮಂತರಾಜು.
Mendu news network, ಸತ್ಯದ ಕನ್ನಡಿ.